ನೋಡಿ, ಇಲ್ಲಿ ಬೈಕಲ್ಲಿ ಮೂರ್ ಜನ ಇದ್ದಾರೆ. ಬೈಕಲ್ಲೂ ಈ ತರ ಎಲ್ಲ ಮಾಡ್ಬೋದಾ ಅಂತ ನಾನು ಇವತ್ತೇ ಗೊತ್ತಾಗಿದ್ದು. ದಯವಿಟ್ಟು ಇದ್ರ ಬಗ್ಗೆ ಬೆಂಗಳೂರು ಸಿಟಿ ಪೊಲೀಸ್ ಅವರು ಗಮನ ಹರಿಸ್ಬೇಕು. ನೋಡಿ, ಇಲ್ಲಿ ನೋಡಿ, ಏನೇನ್ ಮಾಡ್ತಿದ್ದಾರೆ ಇವ್ರು ಇಲ್ಲಿ. ಬೈಕಲ್ಲಿ ಈ ತರ ಎಲ್ಲ ಮಾಡ್ಬೋದಾ? ಆಕ್ಚುಲಿ ಮೂರ್ ಜನ ಇದ್ದಾರೆ, ಮೂರ್ ಜನನು ಸಹ ಹೆಲ್ಮೆಟ್ ಹಾಕಿಲ್ಲ, ಏನಿಲ್ಲ. ಅವನು ಮಧ್ಯದಲ್ಲಿ ಕೂತಿರೋನ್ ಏನೋ ಏನ್ ನಶಾ ಮಾಡಿದಾನಂತಾನೂ ಗೊತ್ತಿಲ್ಲ. ಅದೇ ತರ ಹೋಗ್ತಿದ್ದಾರೆ. ಮತ್ತೆ ನಾನು ಕೇಳಿದಕ್ಕೆ ಬೇರೆ ತರನ ಆನ್ಸರ್ ಬಂತು. ಈಗ ಹಂಗೆ ನೋಡಿ, ಈ ಸಿಗ್ನಲ್ ದಾಟದ್ಮೇಲೆ ನನ್ಗೆ ಅಲ್ಲಿ ಮುಂದೆ ಮತ್ತೊಂದ್ ಇದ್ರಲ್ಲಿ ಸಿಗ್ತಾರೆ. ಅಲ್ಲಿ ಒಬ್ರು ಇದೇ ತರ ರೋಡ್ ದಾಟವಾಗ ಅವ್ರಿಗೆ ಏನ್ ಮಾಡ್ತಾರಂತ ನೀವೇ ನೋಡಿ, ಮಾರ್ಕ್ ಮಾಡಿ ತೋರಿಸ್ತೀನಿ ಅವ್ರನ್ನ. ನಾನು ಆಕ್ಚುಲಿ ಆಲ್ಮೋಸ್ಟ್ ಇವ್ರನ್ನ ರಾಗಿಗುಡ್ಡ ಬಸ್ ಸ್ಟಾಪ್ ಇಂದ ಹಿಡಿದು ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ವರ್ಗೂ ಇದೇ ತರ ಫಾಲೋ ಮಾಡ್ಕೊಂಡು ಹೋಗ್ತೀನಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ತೋರಿಸ್ತಾ ಇದ್ದೀನಿ ಮಾರ್ಕ್ ಮಾಡಿ ಅವ್ರನ್ನ. ಮೂರು ಜನನು ಅದೇ ತರ ನಶೆಯಲ್ಲಿದಾರ ಏದ್ರಲ್ಲಿದಾರ ಅಂತ ನನಗ್ ಗೊತ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಬೆಂಗಳೂರು ಸಿಟಿ ಪೊಲೀಸ್ ಅವರು. ಈಗ ನೋಡಿ, ಈ ಸಿಗ್ನಲ್ ಇವಾಗ ದಾಟ್ತಾರೆ. ಈಗ ನೋಡಿ, ಅಲ್ಲಿ ಅವ್ನ್ ಕೈ ಎತ್ತದ ನೋಡಿ, ಈಗ ಹೊಡೆಯೋ ತರಾನೇ ಹೋದ. ಇದಾದ್ಮೇಲೆ ನಾನು ಅವ್ರನ್ನ ಚೇಸ್ ಮಾಡ್ತೀನಿ. ಚೇಸ್ ಮಾಡ್ಕೊಂಡು ಹೋಗಿ ಅಲ್ಲಿ ಕೇಳ್ತೀನಿ, ಯಾಕಪ್ಪ ಈ ತರ ಬರ್ತಾ ಇದೀರಾ ಅಂತ. ಅವಾಗ ಅವ್ರು ಏನ್ ಆನ್ಸರ್ ಮಾಡ್ತಾರೆ ಅಂದ್ರೆ, ಅವ್ರ ಫ್ರೆಂಡ್ಸ್ ಅನ್ಸುತ್ತೆ, ಅವರು ಏನೋ ಒಂದು ಆನ್ಸರ್ ಮಾಡ್ತಾರೆ. ನೀವೇ ಕೇಳಿಸ್ಕೊಳ್ಳಿ ಏನಂತ ಆನ್ಸರ್ ಮಾಡ್ತಾರೆ ಅಂತ. ಇದ್ರ ಬಗ್ಗೆ ದಯವಿಟ್ಟು ಬೆಂಗಳೂರು ಸಿಟಿ ಪೊಲೀಸರು ಗಮನ ಹರಿಸ್ಲೇಬೇಕು.
ಮಾಡ್ತಿದ್ದೀರಾ ನೀವು ರೋಡಲ್ಲಿ? ಏನ್ ಮಾಡ್ತಿದ್ಯಾ? ಅಲ್ಲ ಗುರು, ಏನ್ ಆಟ ಆಡ್ತಿದಾರೆ ನೋಡಲ್ಲಿ. ಬಂದಿರೋದು ಅವರು ರಾಂಗ್ ಸೈಡ್ ಅಲ್ಲಿ. ಅಲ್ಲ, ಬಂದಿರೋ ರಾಂಗ್ ಸೈಡ್ ಅಲ್ಲಿ.